ನಮಗೆ ಒಂದು ಶವ ದೊರಕುತ್ತೆ. ಆ ಪ್ರಾರಂಭದಲ್ಲಿ ಆ ಶವದ ಪತ್ತೆ ಗುರುತು ಏನೂ ಇರೋದಿಲ್ಲ. ಶವದ ಮೇಲೆ ಯಾರೋ ಒಬ್ಬರು ಕಲ್ಲನ್ನು, ಸಾರಿ, ಜೀವಂತ ವ್ಯಕ್ತಿಯ ಮೇಲೆ ಯಾರೋ ಒಬ್ಬರು ಕಲ್ಲನ್ನು ಎತ್ತಿ ಹಾಕಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾಯಿತ್ತು. ಆ ಪ್ರಕಾರವಾಗಿ ನಮ್ಮ ಪೊಲೀಸರು ತಕ್ಷಣ ಒಂದು ಕೊಲೆ ಪ್ರಕರಣ ದಾಖಲೆ ಮಾಡಿಕೊಂಡು ತನಿಖೆಗಿಳಿದ್ರು. ನಂತರ ಕೊಲೆ ತನಿಖೆ ಸಂದರ್ಭದಲ್ಲಿ ನಮ್ಮವರಿಗೆ ಒಂದು CCTV footage ಸಿಗುತ್ತೆ. ಮಧ್ಯರಾತ್ರಿ ಇವರು ಇಬ್ಬರು ವ್ಯಕ್ತಿಗಳಲ್ಲಿ ಬಂದಿರ್ತಾರೆ. ನೋಡಲಿಕ್ಕೆ ಆ ಬಿಹೇವಿಯರಲ್ಲಿ ಅವರಿಬ್ಬರು ಗೆಳೆಯರು ಅನ್ನೋ ರೀತಿ ಕಾಣಿಸ್ತಾ ಇರುತ್ತೆ. ಕೆಲವೊಂದು ಹೊತ್ತಿನ ನಂತರ ಒಬ್ಬ ವ್ಯಕ್ತಿ ಕಲ್ಲು ತೊಗೊಂಡು ಬರೋದು ಕಾಣಿಸುತ್ತೆ. ಸೊ ಆ ಒಂದು ಆಧಾರದ ಮೇಲೆ ನಮ್ಮ ಪೊಲೀಸರು ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕಿ ನೆಕ್ಸ್ಟ್ 2-3 ಅವರ್ಸಲ್ಲಿ ಆ ವ್ಯಕ್ತಿ ಯಾರು ಅನ್ನೋದನ್ನು ಪತ್ತೆ ಹಚ್ತಾರೆ. ಮೊದಲು ಕೊಲೆ ಮೃತನಾದಂಥ ವ್ಯಕ್ತಿ ಅವನು ಅಲ್ಲೇ ಪಕ್ಕದ ನರಗುಂದ ತಾಲೂಕಿನ ಕಲ್ಕೇರಿಯವನು, ಮುಕ್ತುಮ್ ಸಾಬ್ ನದಾಫ್ ಅಂತ ಹೇಳಿ 34 ವರ್ಷದವನು. ಅವನು ಮೊನ್ನೆ ದಿವಸ ಚುಳುಕಿ ಅನ್ನೋ ಗ್ರಾಮದಲ್ಲಿ ಈ ಗೌಂಡಿ ಕೆಲಸ ಮಾಡಲಿಕ್ಕೆ ಬಂದಿರ್ತಾನೆ. ಆ ಒಂದು ಹಿನ್ನೆಲೆಯಲ್ಲಿ ಮತ್ತಷ್ಟು ವಿಚಾರಣೆ ಮಾಡಲಾಗಿ ಅವನ ಜೊತೆ ಬಂದಿರತಕ್ಕಂಥ ವ್ಯಕ್ತಿ ಮುನವಳ್ಳಿಯ ರಫೀಕ್ ಮೆಣಸಿನ್ಕಾಯಿ ಅನ್ನೋಂಥದ್ದು ಗೊತ್ತಾಗುತ್ತೆ. ನಂತರ ನೆಕ್ಸ್ಟ್ 2-3 ಅವರ್ಸಲ್ಲಿ ಆರೋಪಿಯಾದಂಥ ರಫೀಕ್ ಮೆಣಸಿನ್ಕಾಯನ್ನು ಕೂಡ ನಮ್ಮ ಪೊಲೀಸರು ಹಿಡೀಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಈ ರಫೀಕ್ ಮತ್ತು ಮುಕ್ತುಮ್ ಸಾಬ್ ಮೊನ್ನೆ ದಿವಸ ಚುಳುಕಿಯಲ್ಲಿ ಗೌಂಡಿ ಕೆಲಸ ಮಾಡಲಿಕ್ಕೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಕೆಲಸ ಮಾಡಿಸ್ಕೊಂಡಿರ್ತಕ್ಕಂಥ ಮಾಲೀಕ ಇವರಿಗೆ 2000 ರೂಪಾಯಿ ಕೊಡ್ತಾನೆ, ಮತ್ತೆ ಬನ್ನಿ ಬರಬೇಕು ನೆಕ್ಸ್ಟ್ ಡೇ ಅಂತ ಹೇಳಿ. ಅದರಲ್ಲಿ 200 ರೂಪಾಯಿ ಮಾತ್ರ ಮೃತನಾದಂಥ ಮುಕ್ತುಮ್ ಸಾಬ್ ರಫೀಕ್ನಿಗೆ ಕೊಡ್ತಾನೆ. ಮತ್ತು ಅದಲ್ಲದೆ ಮತ್ತಷ್ಟು ದುಡ್ಡು ರಫೀಕ್ ಮೆಣಸಿನ್ಕಾಯಿ ಹತ್ರ ಇವನು ಸುಮಾರು 2000 ರೂಪಾಯಿ ಸಾಲನೂ ಕೂಡ ತೊಗೊಳ್ತಾನೆ. ಇಲ್ಲ, ನಾನು ಬಟ್ಟೆ ಖರೀದಿ ಮಾಡಬೇಕು, ನನಗೆ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇದೆ ಅಂತ. ಆಯಿತು ಅಂತ ಹೇಳಿ ಅವನು ಆ ದುಡ್ಡನ್ನು ಅವನಿಗೆ ಕೊಡ್ತಾನೆ ರಫೀಕ್ ಮುಕ್ತುಮ್ ಸಾಬ್ಗೆ. ರಾತ್ರಿ ಕುಡಿದ್ಬಿಟ್ಟು ಅದೇ ವಿಚಾರದ ಮೇಲೆ ಮಾತಾಡ್ತಾ ಇರಬೇಕಾದ್ರೆ ಅವ್ರ ಮಧ್ಯ ಯಾರ್ದು ಎಷ್ಟು ಲೇಬರ್ ಪೇಮೆಂಟ್ ಅನ್ನೋ ವಿಚಾರದಲ್ಲಿ ಭೇದ ಉಂಟಾಗಿ, ಭಿನ್ನಾಭಿಪ್ರಾಯ ಉಂಟಾಗಿ ಈ ರಫೀಕ್ ಮೆಣಸಿನ್ಕಾಯಿ ಅವನಿಗೆ ಕೊಲೆ ಮಾಡ್ತಾನೆ. ತುಂಬ ಕ್ಷುಲ್ಲಕ ಕಾರಣ. ಇಡೀ 2000 ರೂಪಾಯಿ ಲೇಬರ್ ಪೇಮೆಂಟ್ ಕೊಟ್ಟಿರ್ತಕ್ಕಂಥದ್ದು ರಫೀಕ್ಗೆ ಸೇರಬೇಕು ಅಂದರೂ ಕೂಡ ಕೇವಲ 2000 ರೂಪಾಯಿಗೆ ಈ ರೀತಿ ಒಂದು ಕೃತ್ಯ ಆಗಿರೋದು ತುಂಬ ದುರ್ದೈವದ ಸಂಗತಿ. ಈಗಾಗಲೇ ಹೇಳಿದಾಗೆ ರಫೀಕ್ ಮೆಣಸಿನ್ಕಾಯನ್ನು ನಾವು ಬಂಧನಕ್ಕೆ ಒಳಪಡಿಸಿ ನ್ಯಾಯಾಂಗ ಬಂಧನಕ್ಕೆ ನ್ಯಾಯಾಲಯದ ಮುಂದೆ ಹಾಜರು ಮಾಡಿದ್ದೇವೆ.
ಏನು ನಮಗೆ ಜಗಳ ಅನ್ನೋದು ಏನೂ ಗೊತ್ತಿಲ್ಲ ರೀ. ಅವ ನಿನ್ನೆ ಕೆಲ್ಸಕ್ಕೆ ಹೊಕ್ಕಣಂತೇಳಿ ಹೋಗ್ಯಾನ ರೀ ಅವ. ಮತ್ತು ಕೆಲಸನೂ ಮಾಡ್ಯಾರು, ಸಂಚಾನ ಎಲ್ಲನೂ ಅಲ್ಲೇ ಅದಾರ ರೀ ಅವರು. ಮತ್ತು ಒಳ್ಳೆ ಹೊತ್ತೂರಾಗ ಅಂತಾರೆ ಈ ಸೇಮ್ ಸುದ್ದಿ ಬಂದೈತೆ ನೋಡ್ರಿ ಅದು. ಮನ್ಯಾಗ ಫೋನ್ ಹಚ್ಚಿ ಹೇಳ್ಯಾರು, ನಾ ನೈಟ್ ಕೆಲಸ ಮಾಡತ್ತೇನೆ ಅಂತ ಹೇಳ್ಯಾರ. ಮತ್ತು ಅವರು ಕರ್ಕೊಂಡು ಇಲ್ಲಿ ಹಿಂಬಾಲ್ ಕರ್ಕೊಂಬಂದು ಹಿಂಗೆ ಮನೆ ಮಾಡಿ ಹೋಗ್ಯಾರ ಅವ್ರು.
ಯಾರು ದೋಸ್ತರಂದ್ರೆ ಅವ್ರು ಯಾರು ಅವ್ರು?
ಏ ದೋಸ್ತರತಿ ಏನಿಲ್ಲ ರೀ, ಅವ್ರ ಕೆಲ್ಸಕ್ಕೆ ಹೋಗ್ಯಾರ ರೀ ಅವ್ನು ನಿಂಬಲ್ಲಿ. ಅವ್ರು ಕರ್ಕೊಂಬಂದು ಇಲ್ಲಿ ಏನು ಮನೆ ಮಾಡಿ ಹೋಗ್ಯಾರ ರೀ.
ಅವರೆಲ್ಲ ಕೂಡಿ ಇರ್ತಾರೆ ಅವ್ರು?
ಏ ಕೂಡಿ ಅಂತೂ ಇಲ್ಲ ರೀ, ಅವ್ರು ಈ ಕೆಲ್ಸಕ್ಕಾಗಿ ದುಡಿಯಾಕೆ ಹೋದಾರ ರೀ ಅವ್ರಿಗೆ ಅವ್ನ ಕಡೆ.
ಅವ್ರೇನು ಕೆಲಸ ಮಾಡಿದ್ರು ಅವ್ರು?
ಹಾಂ ರೀ, ಅವರು ಗೌಂಡಿ ಕೆಲಸನ ಮಾಡ್ತಿದ್ದರು ಅವ್ರು.
ಅವರು ಅದನ್ನ ಕೆಲಸ ಮಾಡಿದ್ರು.
ಒಬ್ಬ ಗೌಂಡಿ ಓದ್ ಲೇಬರ್ ಇದ್ದರು ಅವ್ರು. ಅವ್ನು ನಿಂಬಲ್ಲಿ ಪಗಾರ್ಲೆ ದುಡಿಯಾಕ ಅಂತೇಳಿ ಬಂದ ಕೆಲಸ ದುಡಿದು ಸಂಚಾನ ಅವ ಅಲ್ಲೇ ನೈಟ್ ಕೆಲಸ ಮಾಡ್ತೇವೆ ಅಂತ ಹೇಳ್ಯಾರ. ನಮ್ಮ ಅಣ್ಣನ ಮಗನ ಹೋಗ್ಯಾನ ರೀ ಕೆಲ್ಸಕ್ಕಲ್ಲೇ. ನೈಟ್ ಕೆಲಸ ಮಾಡ್ತೇವೆ ಅಂತೇಳಿ ಆ ಹುಡುಗನ ಊರಿಗೆ ಕಳ್ಸ್ಯಾರು. ತಾವು ಅಲ್ಲಿ ಇಳಿದ ಕೆಲಸ ಅವ್ನು ನಿಂಬಲ್ಲಿ ಸುಮ್ಮನೆ ಇರ್ಬೇಕಲ್ಲ ಇವ್ರು. ಅವನು ತೊಗೊಂಡು ಇಲ್ಲಿ ಬಂದು ಏನು ಮನೆ ಮಾಡಿ ಹೋಗ್ಯಾರ ಇವ್ರು.
ಇಲ್ಲಿ APMC ಎದಕ್ಕೆ ಬಂದಾರಂತ?
ಅವ್ರು ಎದಕ್ಕೆ ಬಂದಾರ ಅನ್ನೋದು ನಮಗೂ ಇನ್ಕ್ವೈರಿ ಗೊತ್ತಿಲ್ಲ ರೀ ಸರ್. ಅದು ಅವು ಏನು ಹೇಳಿರ್ಕಿಲ್ಲ ರೀ ನಮ್ಗೆ. ಮನ್ಯಾಗ ಫೋನ್ ಹಚ್ಚಿ ಹೇಳ್ಯಾನ ರಾತ್ರಿ 10 ಗಂಟೆಗೆ ನಾ ನೈಟ್ ಕೆಲಸ ಮಾಡತ್ತೀನಿ, ಇಲ್ಲೇ ವಸ್ತಿ ಅದಾನಂತ ಅವ್ರಿಗೆ ಹೇಳ್ಯಾನ ರೀ.
ಎಲ್ಲಿ ಹೋಗಿದ್ರಿ ಕೆಲಸಕ್ಕೆ?
ಕೆಲ್ಸಕ್ಕೆ ಚುಳ್ಕ್ಯಾ ಕೆಲಸ ಮಾಡ್ಯಾರ ಅವರು ನೈಟ್ ರೀ.
ಅಷ್ಟು ಎಲ್ಲರೂ ಕೂಡಿ ಕೆಲಸ ಮಾಡ್ಯಾರ.
ಅವ್ರು ಕೆಲಸ ಕುಡಿ ಕೆಲಸ ಮಾಡ್ಯಾರ ಅವ್ರು. ಒಟ್ಟು ಇಲ್ಲಿ ರಾತ್ರಿ ಬಂದಾರ ಅವ್ರು.
ಅವ್ರು ಯಾವ ಊರು ಅವ್ರದ್ದು?
ಅವರು ಮುನ್ನೂರ ಕನ್ಫರ್ಮ್ ಆಗೈತೆ ರೀ ಈಗ ಅದು.
ಅಲ್ಲ, ಒಂದು ಊರು ಅವ್ರು ಎಲ್ಲರೂ.
ಹ್ಞೂ ರೀ, ಒಂದು ಊರ. ಇವ ನಮ್ಮ ತಮ್ಮ ಕಲಿಕೆರೆಗಿದ್ದ 10 ವರ್ಷ ಸನಿ ಆಗೈತೆ ರೀ ಈಗ ಅದು.
ಎಲ್ಲರೂ ಕೂಡಿ ಕೆಲಸ ಮಾಡಿದ್ರಲ್ಲ ದಿನ?
ಹ್ಞೂ ಹ್ಞೂ, ನಾವು ಬೇರೆ ಬೇರೆ ಮಾಡ್ತಿದ್ವಿ ಸರ.
ಈಗ ಅವ್ರು ಹೊಡೆದವ್ರು ಅವ್ರು ಎಲ್ಲರೂ ಕೂಡಿ.
ಹಾಂ ರೀ, ಅವ್ರು ಇಲ್ಲ ರೀ, ಈಗ 2 ದಿವಸ ಆಗಿತ್ತು ರೀ ಅವ್ರ ಕಡೆ ಹೋಗಿ ಕೆಲ್ಸಕ್ಕೆ.
ಏನು ಅವ್ರ ಜಗಳ ಅದು ಏನಿತ್ತಂತೆ?
ಏನು ಜಗಳ ದುಶ್ಮನ್ಗಿರಿ ಏನಿಲ್ಲ ಇಲ್ರಿ ಅವ್ರದ್ದು ನಮ್ದು ಏನು ದುಶ್ಮನ್ಗಿರಿನೂ ಇಲ್ಲ, ಏನಿಲ್ಲ ರೀ ಪಾ. ಆದ್ರೆ ಅವ ಯಾಕೆ ಮಾಡ್ಯಾನ ಅನ್ನೋದು ನಮಗೂ ಗೊತ್ತಾಗವಲ್ತು ರೀ ಅದು ಕನ್ಫರ್ಮ್ ಇಷ್ಟೇ ರೀ. ಅವ್ರಿಗೆ ಯಾರಿಗೂ 1 ರೂಪಾಯಿ ಕೊಡೋಣವಲ್ಲ, ಯಾರ್ದು ಇನ್ನೂ ತನ್ನ ಕೈಲಿ ಏನು ರೊಕ್ಕ ಖರ್ಚು ಮಾಡಿ ಹೋಗೋ ಮನುಷ್ಯ ರೀ ಅವ.
ನನ್ನ ಪಾಡಿನ
ತನ್ನ ಪಾಡಿಗೆ ತಾ ಇನ್ನೂ ಮಂದಿಗೆ ತನ್ನ ಕೈಲೇ ಕೊಟ್ಟು ಕಾಸು ಮಂದಿಗೆ ಚಲೋ ಮಾಡಿ ಅವ್ರು ಆ ದೇವ್ರು ಅವ್ನ ಯಾಕೆ ಅಂತಂದು ಮಾಡಿದ ಅನ್ನೋದು ನಮಗೆ ತಿಳಿವಲ್ತು ರೀ ಈಗ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಹುಸೇನ್ ಸಾಬ್ರಿ.